ಕಿತ್ತೂರು ಕರ್ನಾಟಕದ ಅಭಿವೃದ್ಧಿಯ ಚರ್ಚೆ ಬಗ್ಗೆ ಸಿಎಂ ಈಗಾಗಲೇ ಹೇಳಿದ್ದಾರೆ. ನಾಳೆಯ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡುತ್ತೇವೆ ಎಂದು ಕಾನೂನು ಸಚಿವ HK. Patil ಹೇಳಿದರು. ಸೋಮವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಕಬ್ಬು ಮತ್ತು ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆ ಬಗೆಹರಿಸುತ್ತೇವೆ. ರೈತರ ಸಮಸ್ಯೆ ಕುರಿತು ಕೇಂದ್ರ ಸರ್ಕಾರದ ಜೊತೆ ಪತ್ರ ವ್ಯವಹಾರ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿ ಜನರ ಸಮಸ್ಯೆ ಇದೆ, ಅದನ್ನು ಹೋಗಲಾಡಿಸುವ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ನಮ್ಮ ಬಿಸಿನೆಸ್ ಅಡ್ವೈಸರಿ ಸಮಿತಿ ಸಭೆ ನಡೆಸ್ತು.
ತಗೊಂಬಂದಿ.
ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ,
ನೀ ಮತ್ತೆ ಇನ್ನೂ ಲೇಟ್ ಐತ್ಲ ನಿಂದು.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಂತೆ ಚರ್ಚೆಯನ್ನು ನಾವು ಮೊದಲೇ ಪ್ರಾರಂಭ ಮಾಡೋಣ. ಸರ್ಕಾರ ಅದರ ಬಗ್ಗೆ ವಿಶೇಷ ಆಸಕ್ತಿಯನ್ನು ಹೊಂದಿದೆ. ಅದರದ್ದೇ ಆಗಿರ್ತಕ್ಕಂಥ ಮಹತ್ವ ನಾವು ಕೊಡ್ತೀವಿ. ನಾಳೆ ಮೊದಲನೇ ವಿಷಯನೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ತೆಗೆದುಕೊಳ್ಳೋದಕ್ಕೆ ಸ್ಪೀಕರ್ ಅವರಿಗೆ ವಿನಂತಿ ಮಾಡಿದ್ದೇವೆ. ಅದು ಸಭೆಯ ನಿರ್ಣಯವನ್ನು ಮಾಡಿದ್ದೇವೆ.
ಸರ್, ನಾಳೆ ಬೃಹತ್ ಪ್ರಮಾಣದ ಹೋರಾಟ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ಬಿಜೆಪಿ ಅವರು.
ಸರ್, ತಾವು ಪ್ರಮುಖವಾಗಿ ಗಡಿ
ಏನಂದರೆ
ಬೃಹತ್ ಪ್ರಮಾಣದಲ್ಲಿ ಹೋರಾಟಕ್ಕೆ ಸಿದ್ಧರಾಗಿರುವಂಥದ್ದು ನಾಳೆ ಇದನ್ನ ಖಂಡಿಸಿ, ಈಗ ರೈತ ಪರ ಇಲ್ಲ,
ಎದಕ್ಕೆ
ಉತ್ತರ ಕರ್ನಾಟಕ ಅಭಿವೃದ್ಧಿ
ರೈತರಿಗೆ ಸರಿಯಾಗಿ ಪರಿಹಾರ ಕೊಡ್ತಾ ಇಲ್ಲ ಅಂತ ಹೇಳ್ಕೊಂಡು.
ಏನು ಹೆಂಗೆ ಮಾತಾಡಿದರೆ?
ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ನಾಳೆ ಬೃಹತ್ ಒಂದು 25,000 ಜನರ ಜೊತೆ
ಅಲ್ಲ ಕೇಳಿ, ಕಬ್ಬು ಬೆಳೆಗಾರರ ಸಮಸ್ಯೆ ಇತ್ತು. ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಪರಿಹರಿಸಿದ್ವಿ. ಮೆಕ್ಕೆಜೋಳ, ಗೋವಿನ ಜೋಳ ಬೆಳೆಗಾರರ ಸಮಸ್ಯೆ ಇತ್ತು. ಗೋವಿನ ಜೋಳ ಬೆಳೆಗಾರರ ಸಮಸ್ಯೆಯನ್ನು ಪೂರ್ಣವಾಗಿ ಬಗೆಹರಿಸ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡಿದ್ದೇವೆ. ಹೆಸರು ಬೆಳೆಗಾರರ ಸಮಸ್ಯೆ ಇತ್ತು. ಕೇಂದ್ರ ಸರ್ಕಾರದವರು ಏನು ನಿಯಮಗಳನ್ನು ಸೂಚನೆ ಮಾಡಿದರು, ಆ ನಿಯಮಗಳಂತೆ ಹೋದರೆ ರೈತರಿಗೆ ತೊಂದರೆ ಆಗ್ತದೆ ಅನ್ನೋದನ್ನು ವಿಷಯ ಎತ್ತಿಕೊಂಡು ಈಗಾಗಲೇ ಕೇಂದ್ರ ಸರ್ಕಾರದ ಜೊತೆಗೆ ನಮ್ಮ ಪತ್ರ ವ್ಯವಹಾರ ಹಾಗೂ ನಮ್ಮದೇ ಆಗಿರ್ತಕ್ಕಂಥ ನಿಲುವುಗಳನ್ನು ಅವ್ರಿಗೆ ತಿಳಿಸಿಕೊಟ್ಟಿದ್ದೇವೆ. ನಮ್ಮ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಯೋಜನೆ ಆಗಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ 3 UKP 3 ಸಂತ್ರಸ್ತರ ಸಮಸ್ಯೆ ಇತ್ತು. 1 ಎಕರೆಗೆ 40 ಲಕ್ಷ ರೂಪಾಯಿ ನೀರಾವರಿ ಭೂಮಿ, 1 ಎಕರೆ ಖುಷ್ಕಿ ಭೂಮಿಗೆ 30 ಲಕ್ಷ ರೂಪಾಯಿ. ಇಷ್ಟು ಬೆಲೆ ಕೊಟ್ಟು ಆ ಸಮಸ್ಯೆಯನ್ನು ಬಗೆಹರಿಸೋದು ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಈ ಪ್ರತಿಷ್ಠಿತ ಯೋಜನೆ ಪೂರ್ಣಗೊಳಿಸೋದಕ್ಕೆ ನಾವು ಕ್ರಮ ತೆಗೆದುಕೊಂಡ್ವಿ.
ಸರ್, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ.
ಕೇಳ್ರಿ, ರೈತರ ಪ್ರಕರಣಗಳನ್ನು ನ್ಯಾಯಾಲಯದೊಳಗೆ 2 ವರ್ಷದೊಳಗೆ ಮುಗಿಸ್ಬೇಕು, ಅವುಗಳನ್ನು ತೀವ್ರವಾಗಿ ಕೈಗೆತ್ತಿಕೊಳ್ಬೇಕು ಅನ್ನುವಂಥ ಕ್ರಿಮಿನಲ್ ಪ್ರೊಸೀಜರ್ ಕೋಡನ್ನು ತಿದ್ದುಪಡಿ ಮಾಡಿ ರೈತರ ಪರ ಇರತಕ್ಕಂಥ ಹಲವಾರು ಯೋಜನೆಗಳನ್ನು ನಾವು ಪೂರ್ಣಗೊಳಿಸಿದ್ದೇವೆ. ಹೀಗಿರುವಾಗ ಯಾವುದು ರೈತರ ಬಗ್ಗೆ ಹೋರಾಟ ಇವರು ಮಾಡ್ತಾರೆ. ಆ ಹಿನ್ನೆಲೆಯೊಳಗೆ ನಾನು ಇಷ್ಟೇ ಹೇಳ್ತೀನಿ, ಯಾವುದೇ ಹೋರಾಟ ಮಾಡುವ ಅವರ ಪ್ರಯತ್ನ ಅದು ರಾಜಕೀಯ ಹೊರತು ಮತ್ತೇನೂ ಅಲ್ಲ.
ಸರ್, ಈಗ ಪ್ರಮುಖವಾಗಿ ನವೆಂಬರ್ ಇದೇ 21ಕ್ಕೆ ಸರ್, ಡಿಸೆಂಬರ್ 21ಕ್ಕೆ ಗಡಿ ವಿವಾದ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಹಿಯರಿಂಗ್ ಬರ್ತಾ ಇದೆ ಸರ್. ಯಾವ ರೀತಿ ತಯಾರು ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ?
21ನೇ ತಾರೀಕಿಗೆ ಅದಿನ್ನೂ ಮೇಂಟೈನಬಿಲಿಟಿ ಬಗ್ಗೆ ಚರ್ಚೆ ಇದೆ. ಏನು ತಯಾರಿ ಮಾಡಬೇಕು, ಈಗಾಗಲೇ ಮಾನ್ಯ ಶಿವರಾಜ್ ಪಾಟೀಲರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯೊಳಗೆ ಏನೇನು ತಯಾರಿ ಮಾಡಬೇಕು ತಯಾರಿ ಮಾಡಿದ್ದಾರೆ.
ಸರ್, ಇವತ್ತು MES ಪುಂಡಾಟಿಕೆ ಮತ್ತೆ ಮೆರೆದಿರುವಂಥದ್ದು. ಅಲ್ಲಿ ನಮ್ಮ ಕರ್ನಾಟಕ ಬಸ್ಗಳಲ್ಲಿ ಜೈ ಮಹಾರಾಷ್ಟ್ರ ಅಂತಂದು ಅಲ್ಲಿ ಮಹಾರಾಷ್ಟ್ರದಲ್ಲಿ ಬರೆದಿರುವಂಥದ್ದು.
ಬಸ್ ಮ್ಯಾಗೆಲ್ಲ ಬರ್ದಿದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈಗ ಜಿಲ್ಲೆ ಒಡೆಯೋದ್ರ ಬಗ್ಗೆ ಸಾಕಷ್ಟು ಸರ್, ಜಿಲ್ಲೆ ಒಡೆಯೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ, ಬೇಡಿಕೆಯಲ್ಲಿ ಇರ್ತಾರೆ ಸರ್.
ಎಲ್ಲ ವಿಭಜನೆ.
ಚಿಕ್ಕೋಡಿ ಆಗಬೇಕು, ಗೋಕಾಕ್ ಜಿಲ್ಲೆ ಮಾಡ್ಬೇಕಂತ ಹೇಳಿ
ಅದು ನಾನು ಒಂದು ಟಿವಿಯಲ್ಲಿ ಕೇಳಿದೆ. ನಾನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಕ್ಕಂಥ ಸ್ಟೇಟ್ಮೆಂಟನ್ನು, ಅದ್ರ ಬಗ್ಗೆ ನನಗೆ
ಇದ್ರ ಬಗ್ಗೆ ಮಾತಾಡಿ
ಜಿಲ್ಲೆ ವಿಭಜನೆ ಬಗ್ಗೆ ಮಾಹಿತಿ ಇಲ್ಲ ಸರ್.
ಮಾಹಿತಿ ಇಲ್ಲ. ನನಗೆ ಮಾಹಿತಿ ಇಲ್ಲ.
ಸರ್, ಸಾಕಷ್ಟು ಚರ್ಚೆ ಇರುವಂಥದ್ದು CM ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ಸರ್, ಏನು ಮತ್ತೆ
ಯತೀಂದ್ರ ಅವರು 5 ವರ್ಷ ತಂದೆಯವರೇ ಮುಂದುವರಿತಾರೆ ಅಂತ ನನಗನ್ಸುತ್ತೆ, ಅವರೇ ಬದಲಾಗೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಒಂದು ಕಡೆ DKಶಿ ಬಣದವರು ಇಲ್ಲ, ಜನವರಿ ನಂತರ CM change ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಒಂದು ಸೂಚನೆ ಕೊಟ್ಟಿದ್ದಾರೆ ನಮ್ಮ ಎಲ್ಲರಿಗೂ, ಯಾವುದೇ ಕಾರಣಕ್ಕೆ ನಮ್ಮ ನಾಯಕತ್ವದ ವಿಚಾರದಲ್ಲಾಗಲಿ, ಸಂಪುಟದ ವಿಚಾರದಲ್ಲಾಗಲಿ, ಪತ್ರಿಕೆಯವರ ಜೊತೆಗೆ ಯಾವುದೇ ಕಾಂಗ್ರೆಸ್ ನಾಯಕರು ಮಾತನಾಡಕೂಡದು ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ.
ಎಲ್ಲೋ ಗೊಂದಲ ಇದೆಯಾ ಸರ್ ಕಾಂಗ್ರೆಸ್ ಪಕ್ಷದಲ್ಲಿ? ಕೊಟ್ಟರು ಯತೀಂದ್ರ ಅವರು ಮಾತಾಡ್ತಾ ಇದ್ದಾರೆ ಸರ್. ಅವರಿಗೆ ಏನಾದರೂ ನೋಟಿಸ್ ಕೊಡ್ತಾರೆ
ಯತೀಂದ್ರ ಅವರಿಗೂ ಅಪ್ಲೈ ಆಗ್ಬೇಕಲ್ಲ ಸರ್ ಅದು.
ಆ ಸೂಚನೆಯನ್ನು ನಾನು ಪಾಲನೆ ಮಾಡ್ತೀನಿ.
ಅಲ್ಲ ಸರ್? ಯತೀಂದ್ರ ಅವ್ರಿಗೆ ನೋಟಿಸ್ ಕೊಡ್ಬೇಕಂತ ಏನು ಒತ್ತಾಯ ಮಾಡ್ತಾರೆ ಸರ್? ಎಲ್ಲರಿಗೂ ಕೊಟ್ಟಿದ್ದಾರೆ ಸರ್.
ನನಗೇನು ಅವರು ನಮಗೇನು ಸೂಚನೆ ಕೊಟ್ಟಿದ್ದಾರೆ, ಆ ಸೂಚನೆಯನ್ನು ನಾನು ಪಾಲನೆ ಮಾಡ್ತೀನಿ.
Okay sir.
ನೀರಾವರಿ ಭೂಮಿ 40 ಲಕ್ಷ ರೂಪಾಯಿ, ನೀರಾವರಿ ಇಲ್ಲದ ಭೂಮಿಗೆ 30 ಲಕ್ಷ ರೂಪಾಯಿಗಳನ್ನು ನೀಡುತ್ತೇವೆ. ರೈತರ ಕೆಲಸಗಳ 2 ವರ್ಷಗಳ ಒಳಗೆ ಬಗೆಹರಿಸುವುದಕ್ಕೆ ಕಾನೂನು ತಿದ್ದುಪಡಿ ಮಾಡಲಾಗಿದೆ ಎಂದರು. ಡಿಕೆಶಿ ಬಣದವರಿಂದ ಡಿಸೆಂಬರ್ ನಂತರ ಸಿಎಂ ಬದಲಾವಣೆ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸೂಚನೆ ನೀಡಿದ್ದಾರೆ. ಯಾರೂ ಸಹ ನಾಯಕತ್ವದ ಬದಲಾವಣೆ ವಿಚಾರವಾಗಿ ಮಾತನಾಡಬೇಡಿ ಅಂತ ಹೇಳಿದ್ದಾರೆ. ಈ ಸೂಚನೆ ಮೇರೆಗೆ ನಾನು ಅದರ ಬಗ್ಗೆ ಮಾತನಾಡಲ್ಲ, ನನಗೆ ನೀಡಿದ ಸೂಚನೆ ನಾನು ಪಾಲಿಸುತ್ತೇನೆ ಎಂದರು.